ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪನಾಶಂ ವಿಷ್ಣು ಪಾದೋದಕಂ ಶುಭಂ. ನಮಸ್ತೆ. ದೇವಸ್ಥಾನಗಳಿಗೆ ಹೋದಾಗ ತೀರ್ಥವನ್ನ ಸ್ವೀಕಾರ ಮಾಡಬೇಕಾದ್ರೆ ಈ ಶ್ಲೋಕಗಳನ್ನ ಹೇಳಬೇಕು. ಆದರೆ ಎಲ್ಲರಿಗೂ ಕಷ್ಟ ಸಾಧ್ಯ. ಹಾಗಾಗಿ ಆ ದೇವಸ್ಥಾನದ ಅರ್ಚಕರು ಬಂದಂತಹ ಭಕ್ತರಿಗೆ ಈ ಶ್ಲೋಕಗಳನ್ನ ಹೇಳ್ತಾ ತೀರ್ಥವನ್ನ ಕೊಡ್ತಾರೆ. ಹಾಗೆ ನಾವು ಯಾವುದಾದ್ರೂ ದೇವಸ್ಥಾನಗಳಿಗೆ ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಪ್ರಸಾದದ ಜೊತೆ ತೀರ್ಥವನ್ನ ತುಂಬಿರುವಂತಹ ಬಾಟಲಿಗಳನ್ನು ಸಹ ತೆಗೆದುಕೊಂಡು ಬರ್ತೀವಿ. ಪ್ರಸಾದವನ್ನು ಹಂಚ್ತೀವಿ, ಆದರೆ ತೀರ್ಥಗಳು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಆ ಎಲ್ಲ ತೀರ್ಥವನ್ನ ಒಂದು ಬಾಟಲಿ ಹಾಕಿ ಇಡಬೇಕು. ನಂತರ ಪ್ರತಿ ತಿಂಗಳು ಹದಿನೈದು ದಿನಗಳ ಅಂತರದಲ್ಲಿ ಬರುವಂತಹ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ದಿನ ನಮ್ಮ ಮನೆಯಲ್ಲಿ ಅವತ್ತಿಗೆ ಯಾವ ಹೂವು ಲಭ್ಯವಿರುತ್ತೋ, ಅಂದರೆ ಬಿಲ್ವಪತ್ರೆ, ತುಳಸಿ, ಗುಲಾಬಿ ಅಥವಾ ಸೇವಂತಿಗೆ ಯಾವುದು ಲಭ್ಯವಿರುತ್ತೋ ಆ ಹೂವನ್ನು ತೆಗೆದುಕೊಂಡು ಒಂದು ಬಟ್ಲಿಗೆ ತೀರ್ಥವನ್ನು ಹಾಕ್ಕೊಂಡು ಅದರಿಂದ ಅದ್ದಿ ಮನೆಯ ಮೂಲೆ ಮೂಲೆಗೂ ಒಳಗೆ ಹಾಗೂ ಹೊರಗೆ ಈ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ಇದರಿಂದ ಮನೆ ಶುದ್ಧವಾಗುತ್ತೆ. ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದರೆ ಮನೆಗೆ ಅಥವಾ ಮನೆಯಲ್ಲಿ ಯಾರಿಗಾದರೂ ದೃಷ್ಟಿ ಆಗಿದ್ರೆ, ಇಲ್ಲ ನಾವೇನಾದರೂ ಹೊರಗಿಂದ ಬರಬೇಕಾದ್ರೆ ತಿಳಿಯದೇ ಏನಾದರೂ ತುಳಿದಿದ್ರೆ ಅಥವಾ ದಾಟಿದ್ರೆ ಎಲ್ಲವೂ ಕ್ರಮೇಣ ಕಡಿಮೆ ಆಗುತ್ತೆ, ನಿವಾರಣೆ ಆಗುತ್ತೆ. ಇನ್ನು ತೀರ್ಥಗಳು ಖಾಲಿ ಆದಮೇಲೆ ಅಥವಾ ನಮ್ಮ ಮನೆಗಳಲ್ಲಿ ತೀರ್ಥ ಇಲ್ಲ ಅನ್ನೋದಾದರೆ ನಮ್ಮ ಮನೆಗೆ ಹತ್ತಿರದಲ್ಲೇ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ಹೋಗಿ ಅರ್ಚಕರನ್ನ ಮನೆಗೆ ಪ್ರೋಕ್ಷಣೆ ಮಾಡೋಕೆ ಅಥವಾ ಮನೆಯನ್ನು ಶುದ್ಧ ಮಾಡೋಕೆ ತೀರ್ಥ ಬೇಕು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಮತ್ತೆ ಸಿಗೋಣ, ಧನ್ಯವಾದಗಳು.